Hi, hello friends, welcome back to our YouTube channel wearefarmers1. ಮೊನ್ನೆ ನೋಡಿದ್ರಲ್ಲ, ಒಂದು ಬೋರ್ ಸುಟ್ಟಿತ್ತಲ್ಲ, ಆ ಬೋರ್ ತೆಗಿಯಕ್ಕೆ ಅಂದರೆ ಪೈಪ್ ಮ್ಯಾಕ್ ಎತ್ತಿ ಬೋರ್ ಸುಟ್ಟದು ತೊಗೊಂಡು ಹೋಗಕ್ಕೆ ಬಂದದ. ಈಗ ಗಾಡಿ ಬಂದದ ಇಲ್ಲ ನೋಡ್ರಿ. ಮೊದಲು ಒಂದು ಸರಿ ಸುಟ್ಟ ಬಂದಿತ್ತಲ್ಲ ಅದೇ ಗಾಡಿದು. ಸದ್ಯಕ್ಕೆ ಹಿಂಗೆ ಹೊಲ್ದಕ್ಕೆ ಹೋಗಿಸಿ ಬೋರ್ ಎತ್ತಿಸಿ ತೊಗೊಂಡು ಹೋಗ್ತಾರೆ ಸುಟ್ಟದ್ದು. ಪಂಪ್ ಇಲ್ಲೇ ಬಿಟ್ಟಾರ. ಇಂಥ ರೋಡಿಗೆ ಹೋಗ್ಬೇಕು ನೋಡ್ರಿ, ನೇಗಿಲು ಹೊಡ್ದಲ್ಲ. ಇದೆಲ್ಲ ನೇಗಿಲು ಹೊಡ್ದಲ್ಲ, ದಂಡಿಗೆ ದಾರಿ ಅದ, ಹಿಂಗೆ ಹೋದ್ ಗಾಡಿ. ಮೊನ್ನೆ ಕುಂಟಿ ಹೊಡ್ದಲ್ಲ, ಅದೇ ಹೊಲ್ದಾಗ ಕರ್ಕೊಂಡು ಹೊಂಟೀನಿ. ಬೋರ್ ಕೆತ್ತದ ನಡಬರ್ಕ ಸಾಲು ಮಾಡ್ಕೊಂಡು ತೊಗೊಂಡು ಹೊಂಟದ. ಇದು ನೋಡಿರಲ್ಲ, ಕುಂಟಿ ಹೊಡೆದವಲ್ಲ, ಅದೇ ಹೊಲ್ದಾಗ ನಡಬರ್ಕ ಒಂದು ಸಾಲು ಮಾಡ್ಕೊಂಡು ಆ ಸೈಡ್ ಈ ಸೈಡ್ ನಡಬರ್ಕ ಚಜ್ಜಿ ಸಾಲು ನಡಬರ್ಕ ಮಾಡ್ಕೊಂಡು ಕಾಲಿದ್ದಲ್ಲಿ ಟೈರ್ ಹೊಂಟವ. ಕಾಣ್ತದ ನೋಡ್ರಿ. ಇದಟ್ಟು ಹೋಗಿಸಿ ಆ ಬೆನ್ ಇಲ್ಲಿ ಹೋಗಿಸಿ ಬೋರ್ ತೆಗಿಸಿ ಪೈಪ್ ಆರು ಪೈಪ್ ಭಾಳ ತಿನ್ನಟಿಲ್ಲ. ಪೈಪ್ ತಕ್ಕಂದು ಅವ್ರು ಹೋಗ್ತಾರೆ. ಬೋರ್ ಬಿಟ್ಟು ಮತ್ತೆ ಎರಡು ನಾಳೆ ನಾಡ್ದು ತಂದು ಮತ್ತೆ ಇಳಿಸಿ ಟೈಟ್ ಮಾಡಿ ಹೋಗ್ಬಿಡ್ತಾರೆ. ಆಮೇಲೆ ಮತ್ತೆ ಸುಟ್ಟು ಅದು ಹಚ್ಚೋದು ನಮ್ಮ ಕೆಲಸ ಶುರು ಆಯ್ತು. ಮತ್ತು ಈ ಹೊಲ್ದಾಗ ಹೋಗಿ ಈ ಕಡೆ ಒಳಗೆ ಹಿಂಗೆ ಪ್ರಾಣದ ಮ್ಯಾಗ ಕರ್ಕೊಂಡು ಹೋಗ್ಬೇಕು. ಈಗೆಲ್ಲ ಪೈಪೆಲ್ಲ ಬಿಚ್ಚದೈತಿ, ಬೋರೆಲ್ಲ ಕಡೆಗೆ ತಂದ್ರೆ ತೊಂದು ಎಸಿ ಹೊಂಟ ನೋಡ್ರಿ ಗಾಡಿ ಇಲ್ಲಿಂದ. ಇಂದ ಬೋರ್ ಸುಟ್ಟದ್ದನ್ನು ಹಿಂದೆ ಹಾಕೊಂಡು ಹೋಗ್ಯಾರ. ಟೋಟಲ್ ಆರು ಪೈಪ್, ಆರು ಪೈಪ್ ತೆಗ್ದೇಸಿ ಹಾಕ್ಯಂಡು ಹೋದಕ್ಕೆ ಒಂದು ತಾಸು ಆಯ್ತು. ಮತ್ತು ನಾಳೆ ಎಲ್ಲ ನಾಳೆ ದಿನ ಎರಡೆಲ್ಲ ಮೂರು ದಿನದಾಗ ರೆಡಿ ಮಾಡ್ಕೊಂಬಂದು ಕೊಡ್ತಂದ್ರೆ ಬೇರೆ ಕಡೆ ಅವ್ರು ಬೇರೆ ಮೋಟ್ರ್ ತುಂಬ ಇರ್ತಲ್ಲ, ಈಗ ನಮ್ಮನ್ನು ರೆಡಿ ಅದು ಮಾಡೋಕ್ಕೆ ಲೇಟ್ ಆಗ್ತದೆ. ಎರಡೆಲ್ಲ ಮೂರು ದಿನದಾಗ ರೆಡಿ ಮಾಡಿ ತಂದು ಕೊಡ್ತಂದ್ರೆ ಅದಕ್ಕೆಲ್ಲ ಈ ಕ್ಯಾನಲ್ ಮೋಟ್ರ್ ಚಾಲು ಮಾಡ್ಬೇಕು. ಅದೇ ಜಜ್ಜಿ ಕ್ಯಾನಲ್ ಮೋಟ್ರ್ ಸ್ವಲ್ಪ ನೀರು ಹಾಕಿ ಕ್ಯಾನಲ್ದಾಗ ಅಷ್ಟು ಚಾಲು ಮಾಡಿ ಅದಟ್ಟು ತೋರ್ಸಟ್ಟಿಗೆ ಅವ್ರು ತಂದು ಬಿಟ್ಟಟ್ಟಿಗೆ ಬರೋಬ್ಬರಿ ಆಗ್ತದೆ. ಮತ್ತು ತಂದುಗಳೇ ರೆಡಿ ಆದಗಳೇ ಮತ್ತು ನೀರು ಅದೇ ಎಕರೆಗಳು ತೋರಿಸ್ತೀನಿ ನೋಡೋದಿದ್ರಿ.
The next day.
ಮೊನ್ನೆ ಒಯ್ದದ್ದು ಬೋರ್ ಸುಟ್ಟಿತ್ತಲ್ಲ, ಬಿಚ್ಕೊಂಡು ಎತ್ಕೊಂಡು ಗಾಡಿಯಾಗ ಹಾಕ್ಯಂಡು ಹೋಗಿದ್ರು. ಮತ್ತು ಇವತ್ತಂದ್ರೆ ಇವತ್ತಿಗೆ 3 ದಿನ ಆಯ್ತು ಒಯ್ದು. ಇವತ್ತಂದ್ರೆ ಇವತ್ತು ಫಿಟ್ ಮಾಡ್ಬೇಕು. ಮತ್ತು ಇವೆಲ್ಲ ಮೊನ್ನೆ ಅದೊಂದು ಒಯ್ದಿರ್ತ, ಇದೊಂದು ಬೋರ್ ಚಾಲು ಇತ್ತಲ್ಲ, ಅದ್ರಲ್ಲೇ ಈ ಹೊಲದೆಲ್ಲ ಫುಲ್ ತೋಸಿದಾಗ ಅದ. ಇದು ಸ್ವಲ್ಪ ಉಳ್ದು ಇನ್ನೊಂದು ಇದೊಂದು ಸಾತಿಗೆ ಇದೆಲ್ಲ ಹೊಲ ಆಗ್ತದೆ. ಈಗ ಅದಕ್ಕೆಲ್ಲ ಈಗ ಬೋರ್ ತಂದ್ರಲ್ಲ, ಅದಕ್ಕೆಲ್ಲ ಇದು ಒಂದು ಮತ್ತು ಅದೊಂದು ಎರಡು ಜಾಯಿಂಟ್ ಮಾಡೋಕೆ ಸ್ಟ್ರೇಟ್ ಅಲ್ಲೇದಿ ಆ ಗಿಡದಲ್ಲೇದಿ ಇಲ್ತೇನೆ ಪೈಪ್ ಜೋಡಿಸಿನಿ. ಈಗ ಸದ್ಯಕ್ಕೆ ಇವು 4 ಸ್ಪ್ರಿಂಕ್ಲರ್ ಉಳ್ದಾವ, 3 ಉಳ್ದಾವ. ಈ 3 ಆ ಹೊಲ್ದಾಗ ಕೊಡ್ತಾವೆ. ಇದಕ್ಕೆ ಸಾಕೇಸಿ ಮತ್ತು ಇದೊಂದು ವಂಕಿ ಕೆಬ್ಬಣದು ಆ ಬೋರಿಂದ ಪೂರ ಎಲ್ಲ ಮ್ಯಾಗಿಂದ ವಂಕಿ ಇದೊಂದು ಕಾಲರ್ ಎಲ್ಲ ಹೋಗಿತ್ತು, ಥ್ರೆಡ್ಡದ ಹೋಗಿದ್ದು. ಸುಮ್ಮ ಪೈಪ್ಗೆ ಅಷ್ಟೇ ಹಳಿ ವಂಕಿ ಸೇರಿಸಿ ಇಟ್ಟಿದ್ವಿ, ಅಷ್ಟೇ ನಿಂದಿರ್ತಿತ್ತು. ಅಂದ್ರೆ ನೀರು ಭಾಳ ಹೋಗ್ತಿದ್ವು, ಸುಮಾರು ಆಲ್ಮೋಸ್ಟ್ ಒಂದೆರಡು ಗುಬ್ಬಿ ಅಷ್ಟು ನೀರು ಹೋಗ್ತಿದ್ವು. ಅದಕ್ಕೆಲ್ಲ ಇದೆಲ್ಲ ಹೊಸ ತಂದು ವಂಕಿ ಇದೆಲ್ಲ ಇಟ್ಟು ಈಗ ಇದನ್ನ ಜಾಯಿಂಟ್ ಮಾಡಿದಲ್ಲಿ ನೀರು ಕಮ್ಮಿ ಹೋಗ್ತಾ ಮತ್ತು ಪ್ರೆಷರಲ್ಲಿ ಗುಬ್ಬಿ ಇಡ್ತಂತ ತಂದದ. ಸದ್ಯಕ್ಕೆ ಇವೆಲ್ಲ ಪೈಪೆಲ್ಲ ಹಾಕೋದು ಅದು. ಈಗ ಅಲ್ಲಿ ಗಾಡಿ ಬಂದದ, ಎಲ್ಲ ಬೆನ್ಗಟ್ಟೆ ನಿಂತದ. ಈಗ ಹೋಗಿ ಅವ್ರಿಗೂ ಪೈಪ್ ಇಳಿಸಿ ಬೋರ್ ಚಾಲು ಮಾಡ್ಬೇಕು. ಬರ್ರಿ ಈಗ ಒಂದು 3 ಗುಬ್ಬ್ಯಾಕ ಅಲ್ಲಿಗೆ ಹೋಮಿಗ. ಈಗ ಜಸ್ಟ್ ಬೋರ್ ಅದು ಇಳಿಸಿ ಚಾಲು ಮಾಡಿ ಎಲ್ಲ ಹೋದ್ರು. ಅದಕ್ಕೆ 2 ಬೋರ್ ಆಗಳ ಪೈಪ್ ಹಾಕಿದ್ನಲ್ಲ, 2 ಜಾಯಿಂಟ್ ಮಾಡಿ ಈಗ ಸದ್ಯಕ್ಕೆ 20 ಗುಬ್ಬಿ ಅಂದ್ರೆ ಆ ಹೊಲ್ದ ಒಂದು, ಈ ಹೊಲ್ದ ಒಂದು, ಇದೊಂದು ಹೊಲ್ದು, ಟೋಟಲು 3 ಹೊಲ ಕವರ್ ಆಗತ್ತವ. 20 ಗುಬ್ಬಿ ಹಾಕಿನಿ. ಇನ್ನು 3 ಸತಿ ಕಿತ್ತು ಹಾಕಿರಿ ಹೊಲ ಆಗ್ತದ. ಒಂದು 4 ತಾಸು ಸಂಜೆ ಇವತ್ತು ನೈಟ್ ಫುಲ್ 7-8 ತನಕ ಬಿಟ್ಬಿಡ್ತೀನಿ. ಇಷ್ಟೇ ಇದ್ರೆ ಹಸಿ ಆಗಲಿ ಹೆಚ್ಚಿಗೆ. ಭಾಳ ದಿನ ಆಯ್ತು ನೀರು ಬಗ್ಗಿಸಿ. ಇನ್ನು 3 ಸತಿ ಕಿತ್ತು ಹಾಕಿದ್ರೆ 3 ಹೊಲ ಎಟ್ ಎ ಟೈಮ್ ಆಗಿಬಿಡ್ತಾವೆ. ನಾಳೆ ನಾಡಿದ್ದು ಬೆಳಗ್ಗೆ ಹೊಲ ಆಗ್ತಲ್ಲ ಅಟ್ಟು ನೀರು ತೊಯ್ಯೋದು. ಅದಾಗಣ ಮತ್ತೆ ಮುಂದಿನ ಹೊಲಕ್ಕೆ ಹಚ್ಬೇಕು. ಎಲ್ಲ ನಡ್ದಾವ ನೋಡ್ರಿ. ಈ 20 ಗುಬ್ಬಿ ಅದ್ರನ್ನ ನೀರು ಭಾಳ ಫೋರ್ಸ್ಲೇ ಹೊಂಟಾವ, ಗುಬ್ಬಿ ಅಳ್ಳಾಡಕತ್ತಾವ. ನಡ್ಲಕ್ಕೆ ಇಲ್ಲಿ ನಡ್ದಾವ ನೋಡ್ರಿ, ಅಲ್ಲಿ ತನಕ ನಡ್ದಾವ ಇಲ್ಲಿ ಲಾಸ್ಟಿಗೆ. ಮತ್ತು ಈ ಸೈಡ್ ಏಕ ಆ ಬೇವಿನ ಗಿಡ ತನ ಟೋಟಲ್ 20 ಗುಬ್ಬಿ ಅಂದ್ರೆ 2 ಪೈಪಿಗೆ ಒಂದು ಬಿದ್ದಾವ. 2 ಪೈಪಿಗೆ ಒಂದು 20 ಗುಬ್ಬಿ, 40 ಪೈಪ್ 80 40 ಚಿಲ್ಲರೆ ಪೈಪ್ ಬಿದ್ದಾವ. ಇದೊಂದು 4 ತಾಸು ಬಿಟ್ಟನೆ ಹೊಲ ಫುಲ್ ಹಸಿ ಆಗ್ತದೆ. ಇದಾಗಣ ಮತ್ತೆ ಈ ಕಡೆ ಮುಂದೆ ಕಿತ್ತೆ ಹಾಕೋದು. ಇವತ್ತು ನೈಟೇನು ಕಿತ್ತೆ ಹಾಕೋದಿಲ್ಲ, ನಾಳೆ ಬೆಳಗ್ಗೆ ಕಿತ್ತೆ ಹಾಕಿದ್ನಂದ್ರೆ ಮತ್ತು ನಾಳೆ ಈ ಟೈಮ್ ಮಧ್ಯಾಹ್ನ ಕಡೆ 3 ಗಂಟೆ ಕಿತ್ತೆ ಹಾಕಿದ್ನಂದ್ರೆ ನಾಡ್ದು ಬೆಳಗ್ಗೆ ಹೊಲ ಆಗಿಬಿಡ್ತದೆ, ನೀರು ಹತ್ತದಲ್ಲ ಅಟ್ಟೆ. ಆಮ್ಯಾಗ ಆ ಸೈಡ್ ಹಚ್ಬೇಕು.
I never really know what's going on. Look at me sometimes like all you want to do is run.
ಇಷ್ಟು ದಿನ ಕಾಲರ್ ಇದ್ದಿದ್ದಂದ್ರೆ ಆ ವಂಕಿ ಹೊಸ ಬೋರಿನ ಮ್ಯಾಗ ಕಾಲರ್ ಇದ್ದಿಲ್ಲ ವಂಕಿದು, ನೀರು ಭಾಳ ಹೊಂಟಿದ್ವು. ಸದ್ಯಕ್ಕೆ ಈಗ ಹೊಸದು ಕಾಲರ್ ಅದು ಹಾಕಿ ವಂಕಿ ನೋಡೋಣ ಬರ್ರಿ, ನೀರೇನೋ ಹೆಚ್ಚಿಗೆ ಹೊಂಟವೇನ, ನೀರು ಹೊಂಟಿಲ್ಲ ನೋಡಮ್ಮ. ಹೊಸದು ಹಾಕಿದಕ್ಕೆ ಏನಾರು ಯೂಸ್ ಆಕತ್ತ ಅಂತ. ಮತ್ತು ಬೇಕಂತಲೇ ಗುಬ್ಬಿಗಳು ಈ ಡೊಣದ ಸ್ವಲ್ಪ ಒಳಗೆ ಹಾಕೇನಿ. ಅಂದರೆ ಈ ಸೈಡ್ ಭಾಳ ಒಳ ಬಿಟ್ಟಿಲ್ಲ, ಯಾಕಂದ್ರೆ ಗಾಳಿನ ಆ ಕಡೆ ಬಿಡ್ತದಲ್ಲ, ನೀರು ಈ ಕಡೆ ಭಾಳ ಬಡಿಯೋದಿಲ್ಲ ಅಂತ ಸ್ವಲ್ಪ ಡೊಣಕ್ಕೆ ಸೆನೆ ಹಾಕಿನಿ. ಮತ್ತು 2 ಪೈಪಿಗೆ ಒಂದು ಆಗ್ತದಲ್ಲ, ನಡಬರಕ್ಕೆ 2 ಪೈಪ್ ಜಾಯಿಂಟ್ ಆಗಲ್ಲಿ ಕಾಲಿದ್ದಲ್ಲಿ ಸ್ವಲ್ಪ ಹೊಲ ಉಳ್ಕೊಂತದ. ಅದಕ್ಕೆಲ್ಲ ಸ್ವಲ್ಪ ಒಳಗೆ ಹಾಕಿನಿ. ಅಂದ್ರೆ ಸ್ವಲ್ಪ ದೂರ ದೂರ ಆದ್ರೆ ನಡಬರಕ್ಕೆ ಹೊಲ ಉಳಿತದ, ಸನಿ ಸನಿ ಆದವು ಅಂದ್ರೆ ಹೊಲ ಉಳಿಯಲ್ಲ, ಕಂಪ್ಲೀಟ್ ಆಯ್ತು ವಯಸ್ಸು ಅಂತ ಹಾಕಿನಿ.
ಈಗ ಸದ್ಯಕ್ಕೇನು ಏನು ನೀರು ಹೊಂಟಿಲ್ಲ, ಸಣ್ಣ ಹನಿ ಹನಿ ಹೊಂಟವ. ಇಂದ ರೆಡ್ ಕೆಂಪು ಬಟ್ಟೆ ಕಾಣುತ್ತಲ್ಲ, ಅದಕ್ಕೆ ಸ್ವಲ್ಪ ತರಡು ಅದು, ಅದಕ್ಕೆ ಬಟ್ಟೆ ಹಾಕಿ ಸುತ್ತಿಟ್ಟಿವಿ, ನಿಂತು. ಈಗ ಸದ್ಯಕ್ಕೆ ನೀರೇನು ಹೊಂಟಿಲ್ಲ. ಮೊದಲು ಎರಡು ಗುಬ್ಬಿ ಹೋಗಿ ಒಟ್ಟು ನೀರು ಇಲ್ಲೇ ಹೋಗ್ತಿದ್ವು. ಇಲ್ಲ ನೋಡ್ರಿ, ಮೊದಲು ಹಾಕಿದ್ದು ಇದೇ ವಂಕಿ. ಅಂದ್ರೆ ಇಲ್ಲೇನು ಹೋಗ್ತಿದ್ಲ, ಇಲ್ಲೇ ಮ್ಯಾಗ ಟ್ಯೂಬ್ ಹತ್ತು ಸುತ್ತೀವಲ್ಲ, ಇಲ್ಲಿ ಜಗ್ಗಿ ನೀರು ಹೋಗ್ತಿದ್ದು, ಅದಕ್ಕೆಲ್ಲ ಚೇಂಜ್ ಮಾಡೀವಿ ಸರಿ. ಅಂದ್ರೆ ಟೋಟಲು ಬೋರ್ ಸುಡಿತಲ್ಲ, ಬೋರ್ ಸುಟ್ಟದಕ್ಕೆ ಬಂದು ಗೇಸಿ ಕಿತ್ಕೊಂಡು ಹೋಗಿಸಿ ಮತ್ತು ಅದನ್ನು ರೆಡಿ ಮಾಡ್ಕೊಂಡು ಒಳಗೆ ತುಂಬಿಗೇಸಿ ವೈರೆಲ್ಲ ಹಾಕ್ಯಂಡು ತುಂಬ್ಕ್ಯಂಡು ಬಂದು ಗೇಸಿ ಮತ್ತು ಬಂದು ಹೊಲ್ದಾಗ ಇಳಿಸಿ ಹೋಗಕ್ಕೆ 6,000 ರೂಪಾಯಿ ಟೋಟಲ್. ಅಂದ್ರೆ ಬಂದು ಕಿತ್ತಕ ಮತ್ತು ತುಂಬ್ಕೊಂಡು ಬಂದು ಇಳಿಸಿಗೆ ಚಾಲು ಮಾಡಿ ಕೊಟ್ಟೋಕೆ 6,000 ರೂಪಾಯಿ ತೊಗೊಂತಾರೆ ನಮ್ಮ ಕಡೆ. ಈಗ ಈ ಟೈಮ್ಗೇನು ರೊಕ್ಕದ್ದೇ ನೋಡೋಕೆ ಹೋಗ್ಬಾರ್ದು, ಸದ್ಯಕ್ಕೆ ಬೆಳೆದ ಬಂದಿರ್ತಾವೆ, ಬಿತ್ತಿರ್ತದೆ, ಅನಿವಾರ್ಯ ಇರ್ತದೆ. ಮತ್ತು ರೊಕ್ಕ ಮಾರಿ ನೋಡಿದ ಹೊಲ ಹಾಳು ಮಾಡ್ಕೊಂಡು ಕೊಡ್ಬೇಕಾಗ್ತದೆ. ಅದಕ್ಕೆಲ್ಲ ಅದಕ್ಕೇನು ಲೆಕ್ಕಕ್ಕಾಗಲಾರ್ದ ಮಾಡಿಸಿವಿ ಈಗ. ಮತ್ತು ಹೊಸ ಸ್ಟಾರ್ಟ್ರ್ ಒಂದು ಹಾಕಿದ್ವಲ್ಲ, ಅದಕ್ಕೊಂದು 2,000, ಟೋಟಲ್ 8,000 ರೂಪಾಯಿ ಖರ್ಚಾಯ್ತು ಸರಿ. ಹೊಲ ಬೆಳೆದ್ರೆ ನಡೀತಲ್ಲ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಏನಾರು ಹೇಳ್ಬೇಕಿತ್ತ ಕೆಳಗಡೆ ಕಾಮೆಂಟ್ ಮಾಡಿರಿ. ಮತ್ತು ಅಲ್ಲಿವರೆಗೂ ಮುಂದೆ ನೋಡಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
Look at me sometimes like.